ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ.
Wait a minute. Who are you?
ನಮಸ್ಕಾರ Karnataka, welcome back to our channel Short Star Vlogs.
So ಈ ಟ್ರೆಡಿಷ್ನಲ್ ಆಗಿ ರೆಡಿಯಾಗಿ ನಾವು ಒಂದು ಜಾತ್ರೆಗೆ ಹೋಗ್ತಿದ್ದೀವಿ ಗೈಸ್. ಯಾವ ಜಾತ್ರೆ ಏನು ಎತ್ತ ಮುಂದೆ ಹೋಗ್ತೀನಿ. ತಿಂಡಿ ತಿಂದಿರಲಿಲ್ಲ ಗೈಸ್, ಹಾಗಾಗಿ ತಿಂಡಿ ತಿನ್ನಕ್ಕೆ ಬಂದಿದ್ದೀವಿ. ಅಕ್ಕ ತಿನ್ಕೊ ಬಂದವಳೆ, ನಾವು ಹಂಗೆ ಬಂದಿದ್ದೀವಿ ನೋಡಿ.
ಆಮೇಲೆ ಸೋಮವಾರದಿಂದ ಆಕ್ಚುಲಿ ಚೆನ್ನಾಗಿರೋದು ನಮ್ಮ ಜೀವನ.
ಹಾಯ್ ಗೈಸ್, ಸೊ ಇವಾಗ ನಾವು ಮನರ್ಸಿಗೆ ಹೋಗ್ತಾ ಇದ್ದೀವಿ ಸೀರೆ ತಗೊಳ್ಳೋದಕ್ಕೆ.
ಹೋಗೋಣ.
ಮನರ್ಸ್ ತೋರ್ಸೋಣ ಬನ್ನಿ. ಈಗ ತೋರಿಸಿದ್ದೀನಿ ಆಲ್ರೆಡಿ ಒಂದೆರಡು ಮೂರು ವಿಡಿಯೋದಲ್ಲಿ.
ನಮ್ಮ ಅಕ್ಕನ ಹತ್ರ ಇರೋ ಗೌನಲ್ಲಿ ಮೇಲ್ಗಡೆ ಅವಳು ಅಲ್ಲಿ ಮೇಲ್ಗಡೆ ಇದು ಪಾನ್ಪರ ಏನಪ್ಪ ಪೋಸ್ಟರ್ ಹಾಕೋರಲ್ಲ, ಸೇಮ್ ಅದೇ ಥರ ಅವಳ ಹತ್ರ ಇದೆ. ವಿಡಿಯೋ ಮಾಡೋಣ.
ಸೀರೆ ತಗೊಳಕ್ ಬಂದೀವಿ ಗೈಸ್. ಈಗ ಹುಡುಕ್ಬೇಕೀಗ. ಸೀರೆ ಹುಡ್ಕೋದು ಎಷ್ಟು ಕಷ್ಟ ಅಲ್ವಾ, ಹೆಣ್ಮಕ್ಳಿಗೆ ಗೊತ್ತೋ ಕಷ್ಟ. ತಗೊಳ್ಳಿಲ್ಲ ಗೈಸ್ ಅಲ್ಲಿ. ಸೊ ಬೇರೆ ಶಾಪಿಗೆ ಹೋಗಿ ನೋಡಮ್ಮ. ಈಗ ಆನಂದ್ ಬ್ರದರ್ಸಿಗೆ ಹೋಗ್ತಾ ಇದ್ದೀವಿ ಗೈಸ್.
ಮ್ಯಾಕ್ಸ್ ತಗೋತೀವಿ ಓಪನ್ ಎಲೆಕ್ಟಿವ್ ನೀನು ತಗೊಳಕ್ ಸಾಧ್ಯ ಸೈನ್ಸ್.
ಈ ಹುಡುಗಿರ್ಗೆ ಮೀರರ್ ಎದ್ಬಿಡ್ಲ, ಬೇರೆ ಏನು ಬೇಡಪ್ಪ.
ಸುಮಂಗಲಿಗೆ ಹೋಗ್ತಿದ್ದೀವಿ. ಇಲ್ಲಿಂದ ಮುಗಿಸ್ಕೊಂಡು ನೆಕ್ಸ್ಟ್ CBS direct ಊರಿಗೆ ಹೋಗ್ಬೇಕು. ಸುಮಂಗಲಿಗೆ ಬಂದೆ ಗೈಸ್. ಈಗ ಬಂದು 2 ನಿಮಿಷ ಆಗಿಲ್ಲ ಗೈಸ್, ಆಲ್ರೆಡಿ ಸೆಲೆಕ್ಷನ್ ಆಗುತ್ತೆ ಅನ್ನೋ ಮುನ್ಸೂಚನೆ ಕಾಣಿಸ್ತಿದೆ.
ಭ್ರಮೆ.
ಅಜ್ಜಿಗೆ ಸೀರೆ ಹುಡ್ಕೋದೆ ಕಷ್ಟ ಗೈಸ್, ಬೇರೆಯವ್ರಿಗೆ ಆಯಿತು. ಸೆಲೆಕ್ಷನ್ ಆಯಿತು ಗೈಸ್. ಈಗ ಬಿಲ್ ಹಾಕ್ಸ್ಕೊಂಡು ಹೊರಡೋಣ.
ಹೋಗಿದ್ದೀವಿ, ಅದು ಹೆಂಗೆ ಕಾಣಿಸ್ತೀವಿ ಅವ್ರ ಮನೆ ಹತ್ರ ಹೋಗ್ಬಿಟ್ಟು.
ಶಾಪಿಂಗ್ ಮುಗೀತೀಗ. ಸೊ ಡೈರೆಕ್ಟ್ CBSಗೆ ಹೋಗಿ ಬಸ್ ಹತ್ಬೇಕು. ಅವ್ರ ಊರು ಬಸ್ ಇರಲ್ಲ ಗೈಸ್. ಅಂದರೆ ನಮ್ಮ ಫ್ರೆಂಡು ಊರಲ್ಲಿ ಇವತ್ತು ಹಬ್ಬ ಇದೆ. ಫ್ರೆಂಡ್ ಅಂದರೆ ಈ ಚಾನಲ್ಗೆ ಅವಳು ಮೆಂಬರೇ ಗೈಸ್. ಸೊ ಸರಿ, ಚೇರ್ ಪರ್ಸನ್ ನಾನು.
ನಾವೆಲ್ಲ ಮೆಂಬರ್ಸ್. ಮೆಂಬರ್ಸ್ ನಾವು.
ಬಸ್ ಸಿಗಲ್ಲ, ಸೊ ಇಲ್ವಾಲಕ್ಕೆ ಹೋಗಿ ಅಲ್ಲಿಂದ ಯಾವ ಬಸ್ ಸಿಗುತ್ತೆ ನೋಡಿ ಹತ್ಕೊಂಡು ಹೋಗ್ಬೇಕು.
ಮತ್ತೊಂದು
ಅವಳಿಗೆ ಗೊತ್ತಿಲ್ಲ ಹೋಗ್ತಿರೋದು, ಸರ್ಪ್ರೈಸಿಂಗ್ ಆಗಿರ್ಲಿಲ್ಲ. ಹೋಗೋದು ಬೇಡ ಅಂತಿತ್ತು, ರಾಗ ಆಡ್ತಾವಳೆ ಗೈಸ್, ಅದಕ್ಕೆ ಹೋಗ್ತಾ ಇದ್ವಿ. ಬಸ್ ಸ್ಟ್ಯಾಂಡಲ್ಲಿ ಸಿಗುಮ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನೀಟಾಗಿ ರೆಡಿಯಾಗಿ ಬಂದಿರ್ತೀವಿ ಮನೇಲಿ ಎಲ್ಲ.
ಸಾಕಾಯ್ತು ಗೈಸ್. ಗೈಸ್, ಫೈನಲಿ ನಾವು ಛತ್ರಕ್ಕೆ ಬಂದ್ವಿ.
ಬಂದಿದ್ದೀವಿ ಕೊನೆಗೂ. ಇವಾಗ ಮನೆ ಹುಡುಕಿದ್ರೆ ಒಂದು ದೊಡ್ಡ ಸಾಧನೆ. ಅವಳು ಕಾರ್ನರಲ್ಲಿ ಇದ್ದಿದ್ದು ಅವ್ರ ಮನೆ ಫಸ್ಟ್ ಆಫ್ ಆಲ್.
ಗೊತ್ತಾಗ್ತಿರೋ ಮನೆ ಮೋಸ್ಟ್ಲಿ ಇದೆ ಅನ್ಸುತ್ತೆ. ಕೆರೆ ಇತ್ತು. ಕಾಲ್ ಮಾಡೋಣ. ಸಿಕ್ತು ಗೈಸ್ ಮನೆ ರಕ್ಷಿತಾ ಅವ್ರಿಗೆ. ಈಗ ಇರು ರಕ್ಷಿತಾ ಅವರಕ್ಕ. ರಕ್ಷಿತಾ ಎಲ್ಲಿದ್ದಾಳೆ ನೋಡೋಣ ಬನ್ನಿ ಗೈಸ್.
ಈಗ ಬಂದ್ರ
ಹಾಂ ಆಂಟಿ, ಎಲ್ಲಿದ್ದಾಳು?
ಇಂಪಾರ್ಟೆಂಟ್ ವ್ಯಕ್ತಿ.
ಏನೋ ಕಂದಲೇ, ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ಎಲ್ಲೇ ಮಾತಾಡ್ಸಿ ಮಾಡ್ತಿರೋದು ಇದಕ್ಕೆ ತಾನೇ ಬಂದಿದ್ದು. ರಿಯಾಕ್ಷನ್ ಕೊಡೆ, ರಿಯಾಕ್ಷನ್ ಕೊಡಿ ಇಲ್ಲಿ.
ರಿಯಾಕ್ಷನ್ ಮಾಡಿದ್ರೆ ಈಗ ಮೀಡಿಯಂ ಇದ್ರೆ ರಿಯಾಕ್ಷನ್ ಮಾಡಕ್ಕಾಯ್ತದ?
ರೀಟೇಕ್ ಈಗ ಸ್ಟಾರ್ಟ್. ಓಕೆ.
ಥೂ, ನಿಂದು ಒಂದು ಜನ್ಮ.
ಪರವಾಗಿಲ್ಲ ಪರವಾಗಿಲ್ಲ ಈಗ.
ಇಲ್ಲ ಇಲ್ಲ, ನಾವಿಬ್ರು ಡಿಸೈಡ್ ಆಗಿದ್ವಿ, ಫಸ್ಟ್ ಡಿಸೈಡ್ ಆಗಿದ್ವಿ.
ಆಫ್ ಕೋರ್ಸ್ ಈ ಕಡೆ ಬಾ. ಆಮೇಲೆ ಕೊನೆಯಲ್ಲಿ ಹಾಕೋದು.
ಕೊನೆ ಆಗ್ತಾವಂತೆ ಕಣೆ, ಸಮಾಧಾನ ಮಾಡ್ತಾನೆ.
ವಿಡಿಯೋ ಮಾಡ್ಬಿಟ್ಟು ಗೊಂಬೆ ಗೊಂಬೆ ಫಿಲ್ಟರ್ ಜಸ್ಟ್ ಏನು ಮಕ ತೋರಿಸ್ತೀನಿ ಹೇಳಿದ್ದು.
ತುಂಬಾ ಲೇಟು ಅಂತ ಅಂದಲ್ಲೇ.
ವಿಡಿಯೋ ಇರ್ಲಿ, ಪೋಸ್ಟ್ ಮಾಡೋದು ಲೇಟ್ ಆಗಿರ್ಲಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನನ್ಗೂ ಇದು ಹೊಸ ಹೊಸ ಇಡ್ಲಿ ಗೊತ್ತಾಗಿರೋದು. ಏಯ್,
ಇನ್ನೂ ಪೋಸ್ಟ್ ಮಾಡಿ. ಏನು?
ನನ್ಗೆ ಗೊಂಬೆ ಹಾಕ್ತಿ ಅನ್ಕೊಂಡಿದ್ದೆ ನನಗೆ.
ಓ ಹೌ, ಹೆಂಗ್ ಅನ್ಕೋತೀರ ನೀವೆಲ್ಲವ?
ಅನ್ಕೊಂಡಿದ್ದೆ ಇಷ್ಟು ದಿನ.
ಚಾನ್ಸೇ ಇಲ್ಲ.
ನಾನು ಗೊಂಬೆ ಹಾಕ್ತಿ ಅನ್ಕೊಂಡಿದ್ದೆ ನಾನು.
ಚಾನ್ಸೇ ಇಲ್ಲ.
ಲೆವೆಲ್ ಜೂಮ್ ಮಾಡಿದ್ದೆ ಗೊತ್ತಾ ನಾನು?
ಚಾನ್ಸೇ ಇಲ್ಲ.
ಮನೇಲಿರೋ ಚೆನ್ನಾಗಿರೋ ಸುಮ್ಮನಿರಪ್ಪ, ಏನೋ ಚೆನ್ನಾಗಿ
ಚೆನ್ನಾಗಿ ಮರಗಿರಿ.
ಏನಿಲ್ಲ. ನಾನೇನು ಹೆಂಗೋಗಿ ಮೊನ್ನೆ ಹೆಂಗ್ ಬಂದಿದೆ ನಾನು ಕಳ್ಸಿದ್ದೆ.
ಚೆನ್ನಾಗೇ
ನೀನು ಕಾಣಿಸ್ತಾ ಇದೆಯಪ್ಪ ಈಗ. ಏನಿಲ್ಲ ನೋಡಪ್ಪ, ನಮ್ಗಿನ್ ಚೆನ್ನಾಗಿ ಕಾಣಿಸ್ತಾ ಇದೆಯಪ್ಪ.
ರೆಡಿ ಆಗೋನೆ ಅದಕ್ಕೆ ಸಾಕು ಬಿಡ್ಲಿ, ಅಲ್ಲಿ ಗೊಂಬೆ
ಕಂಫರ್ಟಬಲ್ ಆಗೋಗೈತೆ. ನಾನು ಹೆಂಗೆ ನೋಡ್ತೀನಿ ಯೂನಿವರ್ಸಿಟಿ ಸುತ್ತ ನೋಡು, ಹೆಂಗ್ ಕಂಫರ್ಟಬಲ್ ಹುಡುಗಿ.
ಕೈ ಕೈ ಅವಳು ರಾಡು ರಾಡು.
ಕೈ ಕೈ
ಕಂಫರ್ಟಬಲ್ ಆಗ್ಬಿಟ್ಟು
ಅದಕ್ಕೆ ಸ್ಟಿಕ್ ಕೊಡ್ಸು ಅಂತ ಹೇಳಿದ್ವಿ. ಜಾತ್ರೆ ಕಟ್ತಾರೆ ಅಂತ ತಾನೆ ಜಾತ್ರೆ.
ಕೈ ಹಿಂಗೆ ಹಿಂಗಿರುತ್ತೆ. ನಾನು ಆಟಿಗೆ ಏನು ನಾನು ಹಂಗೆ
ಜಾತ್ರೆಲಿ ಇರ್ತದೆ.
ಅದಕ್ಕೆ ಕೊಡ್ಸು ಅಂತ ಕರ್ಕೊಂಡು
ನುಗ್ಗೆ ಕ್ಯಾಮರಾ ತೋರ್ಸು ಪಾಪ ನೋಡಿಲ್ಲ ಅಂದ್ರೆ.
ರೋಡ್ ತೋರ್ಸಿದ್ರೆ ಅವನೇ ತೋರಿಸ್ತೀನಿ.
ಏ, ಅದ್ ಯಾವ ರೀತಿ ನಿಮ್ ಕಡೆ ಇದನ್ನೆಲ್ಲ ಹೆಂಗ್ ಮಾಡ್ತಾರೆ?
ಅಂದ್ರೆ ಏ, ನಮ್ಗೆ ಅದೆಲ್ಲ ಲೆಕ್ಕಕ್ಕೆ ಬರಲ್ಲಮ್ಮ.
ಬಾ, ಅವಳಿಗೇನ
ಅದೇ ಮನ್ಸಲ್ಲಿ ಇರ್ಬೇಕು.
ಸುರಾದ್ರು.
ಹಾ, ಕ್ಲೀನ್ ಅನ್ನೋದು ಮನ್ಸಲ್ಲಿ ಶುದ್ಧ ಮನ್ಸಿರ್ಬೇಕು.
ಏನೇನ್ ಕೊಟ್ಟಿದ್ರು?
ಪೈಸಾ. ಇದೆ ಗಾಯ್ಸ್ ದೇವಸ್ಥಾನ. ಇವತ್ತು ಊಟ ಇಲ್ಲೇ. ಹೌದು.
ಹಂಗೆ ಮುಸಿ.
Hi guys, guys, friends.
ಸುಮಾರು ಹಂಗೆ ಮಾಡಿ ದರ್ಶನ ಆಯಿತು ಗೈಸ್. ನೆಕ್ಸ್ಟು ಊಟಕ್ಕೆ ಹೋಗೋದು ಮೇನ್, ಅದೇ ಮಾಡೋದು. ಫಸ್ಟ್ ದರ್ಶನ ಆಗಿದ್ದು.
ಕಣ್ ಮುಚ್ಕೊ ಬೇಡ್ಕ ಆಯ್ತು ರಕ್ಷಿತ, ಬೇಡ್ಕೊಳ್ ಬೇಡ್ಕತಿಯ.
ಯೂಟ್ಯೂಬ್ ಚೆನ್ನಾಗಿ ಓಡ್ಲಿ ಅಂತ.
ನಮ್ ದೇವ್ರ ಸತ್ಯ ನಮಗ್ ಗೊತ್ತಿಲ್ವಾ?
ಈಗ ತೋರ್ಸೋಕ್ಕಾಗಲ್ಲ, ಆಮೇಲೆ ತೋರಿಸ್ತೀನಿ. ಕಾಲೆಲ್ಲ ಸುಡ್ತಿದೆ, ಪ್ರದಕ್ಷಿಣೆ ಆಗ್ತಾ ಇದೀವಿ ಗೈಸ್. ವಿಡಿಯೋ ಮಾಡ್ಕೊಂಡು ಪ್ರದಕ್ಷಿಣೆ ಆಗ್ತಾನು.
ಶಾಡೋ ತೋರ್ಸ್.
ಕಾಲು ಸಿಕ್ಕಾಪಟ್ಟೆ ಸುಡ್ತಿದೆ ಗೈಸ್.
ನೋಡ್ಕೊತೀನಿ.
ಸುತ್ತ ಗ್ರೀನ್ ಚೆನ್ನಾಗಿದೆ ನೋಡಿ ಗೈಸ್, ಚೆನ್ನಾಗಿದೆ ಎಲ್ಲ ಪ್ಲೇಸ್. ಆ ಕಡೆ ಹೋಗಿ ತೋರಿಸ್ತೀನಿ ಆಮೇಲೆ.
ಸಖತ್ತಾಗಿ.
ಹಾಯ್ ರಕ್ಷಿತಾ, ಹೇಗಿತ್ತು ಹಬ್ಬ?
ನಮ್ಮ ಹಬ್ಬ ನಮ್ಗೆ ಯಾವಾಗ್ಲೂ ಸೂಪರ್.
ಏನೇನ್ ಮಾಡಿದ್ರಿ ನಿನ್ನೆ?
ನಿನ್ನೆ ಜಾತ್ರೆಲಿ ಏನು ತಗೊಂಡಿಲ್ಲ, ಸುಮ್ಮನೆ ಪೂಜೆ ಮಾಡ್ಕೊಂಡು ಬಂದೆ.
ಈಗ ನಂಗೆ ತಗೋ ಸೆಲ್ಫಿ ಸ್ಟಿಕ್ ಇಟ್ಕೊಳ್ಳೋಕೆ ಒಂದು ಫುಲ್ ಕೈಯೆಲ್ಲ ನೋವು ಅನ್ಕೋ, ವಿಡಿಯೋ ಮಾಡೋಕೆ ಆಗೋದಿಲ್ಲ.
ಅಯ್ಯೋ, ನೀವು ಬಂದಿದ್ದೀರಲ್ಲ, ತಗೊಳ್ತೀನಿ. ನಿಮ್ಗೆ ಏನ್ ಬೇಕು ಬನ್ನಿ ತಗೊಳ್ಳಿ.
ಲೇ ನಡಿ ಹೋಗವ.
ಇದೇ ಮಾತ್ರ ಗೈಸ್, ಅವತ್ತು ಕೇಳಿದ್ದೀನಿ ಜಾಸ್ತಿ ನೀನು ಸೆಲ್ಫಿ ಸ್ಟಿಕ್ ಅಷ್ಟು ನಮ್ಗೆ ಅಲ್ವಾ ರಕ್ಷಿತಾ?
ಜಾಸ್ತಿ ಕೇಳಂಗಿಲ್ಲ,
ನಿಂದು ಸೇರು ಸೆಲ್ಫಿ ಸ್ಟಿಕ್ ಸಾಕಲ್ವ?
ಆಂಟಿ ಮಾಡವ, ನಾವು ಸಪೋರ್ಟು.
ಸಪೋರ್ಟ್ ಅಂತ ಏನಿಲ್ಲ, ಎಲ್ಲಾರ್ದು ಚಾನಲ್.
ಅದಕ್ಕೆ ಹೇಳಿದೀನಿ. ಹಾ ಹೌದು, ಅದಕ್ಕೆ ಹೇಳಿದೀನಿ ಎಲ್ಲ ಮೆಂಬರ್ಸ್ಗಳು. ಹಾಯ್,
ಅಲ್ಲಿ
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಯಾರಿದ್ದಾರೆ? ನಿನ್ನ ಹೆಸರೇನು?
ಬಾಯ್ತು.
ಅಜ್ಜಿ.
ಅಯ್ಯೋ, ಊಟನೇ ಇಸ್ಕೊಂಡು ತಿಂತವ್ರೆ ಅವ್ರು ಬಾ.
ಚೆನ್ನಾಗಿದೆ ಅಲ್ಲ ಪ್ಲೇಸ್,
ಚೆನ್ನಾಗಿದೆ ಹಂಗಂತ.
ಗ್ರೀನರಿಲಿ ಕುತ್ಕೊಂಡು.
ಫೋಟೋ ಸೂಪರ್ ಆಗಿ ಬಂದಿರುತ್ತೆ.
ನಮ್ಮ ಫ್ರೆಂಡ್ಸ್ಗಳು ಎಲ್ಲೋದ್ರೂ ಬರುತ್ತೆ. ನಮ್ಮ ಫ್ರೆಂಡ್ಸ್ಗಳಿಗೆ ನಿಯತ್ ಜಾಸ್ತಿ, ಅದಕ್ಕೆ.
ನಿನ್ ಫ್ರೆಂಡ್ಶಿಪ್ ಮಾಡಿದ್ಕು ಸಾರ್ಥಕ ಆಯ್ತು ಮಚ್ಚಿ.
ಊಟಕ್ಕೆ ಹೋಗ್ತಿದ್ವಿ,
ಲೈನು ಫೋನ್ ಇಟ್ಕೊಂಡು ಇಟ್ಕೊಳಕ್ ಕಷ್ಟ ಸ್ವಲ್ಪ.
ಕ್ಯೂ ಇದೆ ಗೈಸ್. ಊಟ ಹಾಕೊಂಡು ನಮ್ಮೆಲ್ಲ ಸಿಗೋಬ ಮತ್ತೆ. ನಾನ್ ಸೆನ್ಸ್
ಅನ್ನ ಅನ್ನ ಸಾಂಬಾರ್, ಪಾಯಸ,
ಲೇ ವಿಡಿಯೋ ಚೆನ್ನಾಗಿ
ವಿಡಿಯೋ ಮಾಡಿದ
ಏನ್ ಬೂಂದಿ, ಏನದು ಬಾಳೆಕಾಯಿ ಗೊಜ್ಜು, ಹಪ್ಳ.
ಅಂದ್ರೆ ಬೋಂದಿನ
ಜಾಸ್ತಿ ಇಟ್ಬಿಟ್ಟವ್ರೆ ಗೈಸ್ ಇಲ್ಲಿ.
ಸಾಂಬಾರ್ ಜಾಸ್ತಿ ಹಾಕ್ಬಿಟ್ಟವ್ರೆ ನೋಡಿ ಫ್ರೆಂಡ್. ಹಾಯ್.
ನೋಡಿ ಗೈಸ್, ಎರಡನೇ ಟ್ರಿಪ್ ಹಾಕಿಸ್ಕೊಬತ್ತಾವಳೆ. ನೋಡಕ್ಕೆ
ಆ ಭಗವಂತನ ನೋಡಿದ್ರೆ.
ಹಿಂಗೆ ಸಣ್ಣ ಕಾಣಿಸ್ತಾಳೆ ಅಷ್ಟೇ.
ಅದಕ್ಕೆ ನೋಡಿ ಮಿಕ್ಸ್ ಆಗುತ್ತಲ್ಲ ಚಿಕ್ಕ ಹುಡುಗಿನ.
ಚಿಕ್ಕ ಹುಡುಗಿ ಯಾವ ಕಡೆ ಚಿಕ್ಕ ಹುಡುಗಿ
ನಮ್ಮಮ್ಮ ನೋಡ, ನಮ್ಮಮ್ಮ ಜುಗುಸಿ ಬಂದ್ಬಿಡ್ತಾರೆ. ನೋಡ್ತಾ ಇದ್ದೆ ಅನ್ಕೋ, ಇವಳೆಲ್ಲ ಇಕ್ಕು ಅದಕ್ಕೂ ಅದಕ್ಕೊಂದು ಅದು ಇಕ್ಕಿಸ್ಕೊಳ್ಳಿಲ್ಲ ಇಕ್ಕಿಸ್ಕೊಳ್ಳಿಲ್ಲ.
ಸುಮ್ನೆ ಇಸ್ಕ, ಸುಮ್ನೆ ಇಸ್ಕತ.
ಚೆನ್ನಾಗೈತೆ ಅದು ಅನ್ಕೋ. ನಂಗೆ ಇಷ್ಟ ಆಯ್ತಪ್ಪ ನನಗೆ.
ಚೆನ್ನಾಗಿ ಹಂಗೆ ಮತ್ತೆ ಮಾರ್ಕ್ಸ್ ಹೇಳ್ಬಿಟ್ಟಿದ್ದೀನಿ ಅಲ್ಲಿ ಇದ ಬರೋರಿಗೆಲ್ಲ ಬೈದ್ಬಿಟ್ಟಿದ್ದೀನಿ. ಇವಳು ಅದು ಹಾಕ್ಬಿಟ್ರೆ ಇನ್ನೇನು ಅದು
ಎಡಿಟ್ ಮಾಡ್ಬೇಕಾದ್ರೆ ಸಾಪಾಯ್ತಳ್ಕೊಂಡ್ ಬಾ ಅವಳು.
ನಿಜ.
ಏ ನಿಜ ಸಾಕ, ಎಷ್ಟು ಸಲ ಎಡಿಟ್ ಮಾಡ್ತೀನಿ ಅಂದ್ರೆ
ನಾನು
ಬೆಳಿಬೇಕು.
ಹ್ಮ್.
ಅದೊಂಚೂರು ಮಾಡ್ಕೊಂಡು ಅವಾಗ ಆ ಟೈಮ್ ಅದೇ ಮಾಡಕ್.
ಈ ಬಿಸಿಲಲ್ಲಿ ಬೇರೆ.
ಆಮೇಲೆ ಎಲ್ಲಾದ್ರೂ ಏನಾದ್ರು ಫಂಕ್ಷನ್ಸ್ಗಳು ಸ್ಟಾರ್ಟ್ ಆಯ್ತು ಹಂಗ್ತಾನೆ ಆಮೇಲೆ.
ಹಾ, ಕಾಲೇಜಲ್ಲಿ ಹಂಗಾರೆ ಫುಲ್ಲು ನಿಂತ.
ಸೊ ಆಗುತ್ತೆ ಗೈಸ್.
ಸಾಕು ಉಳ್ಳೆ ಎಲ್ಲ ನೋಡ್ತಾವ್ರೆ ನಮ್ಮನೆ.
ಎಲ್ಲ ನೋಡ್ತವ್ರೆ ಗೈಸ್, ಜಾತ್ರೆ ಅಲ್ವಾ. ಈ ಹುಡುಗಿರು ಯಾಕೆ ಹಿಂಗೆ ಏನಕ್ಕೆ ಹಿಂಗೆ ವಿಡಿಯೋ ಮಾಡ್ಕೊಂಡು ಹೋಯ್ತವ್ರೆ ಅಂತ ನೋಡ್ತವ್ರೆ.
ಅವರೇ ತರ್ತಾರೆ. ಅಲ್ಲಿ ದೇವ್ರೈತೆ ಇದು ಬಸ್.
ಆದ್ರೂ ನಾವು ಮಾಡ್ಕೊಂಡು ಹೋಗ್ತಿದ್ವಿ. ಮನೆಗೆ ಬಂದಿದೀವಿ ಗೈಸ್. ಈಗ ನೀರು ಕುಡ್ಕೊಂಡೀಗ ಮತ್ತೆ ಜಾತ್ರೆಗೆ ಹೋಗೋಣ. ಚಿಲ್ಟರಿ ಪಿಲ್ಟರೀಸ್ ಈ ಅಲ್ಲಿ ತೋರ್ಸು ಒಂಚೂರು. ಏ ತೋರ್ಸಿರ್ಲಿ, ತೋರ್ಸೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಚೂರು ತೋರ್ಸು, ಆಮೇಲೆ ಗೊತ್ತಾಗ್ದಂಗೆ ತೋರಿಸ್ತೀನಿ ನಾನು.
ಸರಿ ನನಗ.
ಗೈಸ್, 300 ರೂಪಾಯಿ ಇಟ್ಕೊಂಡು ನಮ್ಗೆ ಜಾತ್ರೆ ಕರ್ಕೊಂಡು ಹೋಯ್ತಾಳೆ ಗೈಸ್.
ಥೂ, ನನ್ ಮಾನ ಮರ್ಯಾದೆ ತೆಗಿಯಕ್ಕೆ ಅಂತಾನೆ ಹುಟ್ಟಿದ್ಯಾ?
ಇದೆ content. Only 300 rupees. 3 peoples are going to ಜಾತ್ರೆ.
ಸೀರಿಯಸ್ಲಿ.
ಎಸ್,
ನಿತಿನ್ ದುಡ್ಡು.
ಓಕೆ. ನಾವು ಬಡವರು ಸಮಿ, ಏನ್ ಮಾಡಕ್ಕಾಗಿಲ್ಲ ಗೈಸ್. ಜಾತ್ರೆಗೆ ಬಂದಿದ್ದೀವಿ ಗೈಸ್. ಈಗ
ಕಾಣಿಸ್ತಿದೀವಾ?
ಜಾತ್ರೆ
ತೋರಿಸ್ತೀನಿ ಜಾತ್ರೆಯ.
ಇವಳೊಬ್ಳಿಗೆ ಇಲ್ಲಿ ಚಿರ್ಮುರಿ ಬೈಕೆ ಆಗಿದಂತೆ ಗೈಸ್.
ಯಾರಿಗೆಲ್ಲ ನೆನಪಿದೆ ಗೈಸ್ ಜಾತ್ರೆಗೆ ಹೋಗಿದ್ದೆಲ್ಲ? ನಾವು ಜಾತ್ರೆಗೆ ತುಂಬಾ ವರ್ಷಗಳಾಗಿತ್ತು. ಚೌಕ್ ಅಂತಿದ್ವಿ ಗೈಸ್. ನಮ್ಮ ಫ್ರೆಂಡ್ ಇನ್ನೊಂದು ಮೆಂಬರ್ ಇದ್ದಾರಲ್ಲ ನಮ್ಮ ಚಾನರು, ಅವ್ರಿಗೋಸ್ಕರ.
ನೋಡಿ ಯಾವ ಇದೇ ಹೊಸಿ ಸುತ್ತ ಬೆಳಿಗ್ಗೆ ಹೊಸಿ ಬಸ್. ನಿತ್ಯ ನೀರ್ ಬೇಕಾ?
ಹಾ,
ಕಾರ್ ಬೇಕಾ?
ಅದ್ ತಗೊಂಡು ಏನ್ ಮಾಡ್ಲಿ?
ತಗೋ, ಮನೇಲಿ ಆಟ ಆಡಕ್ ಆಯ್ತದೆ. ಹಾರ್ಟ್ ಬೇಕಾ ನೋಡು.
ನಮ್ಮ ಮೇಡಮ್ ಕೊಡಕ.
ಎಷ್ಟೊಂದ್ ಚೆನ್ನಾಗಿರೋ ಆಟ ಸಾಮಾನುಗಳವೆ, ತಗೋ ನಿತ್ಯ, ತಗೋ.
ನೋಡಿ ಜನಗಳೇ, ಈ ಹುಡ್ಗಿ ಕೊಡ್ಸಿರ ಓಕೆ, ನನಗೆ ಆಟ ಸಾಮಾನು ತಗೋತೆ.
ನಾನೇ ತಗೊಡ್ತೀನಿ. ಯಾಕೆ ತಗೋಬಿಡು.
ಇವಳು ಕೊಡ್ಸ್ಬೇಕು, ಈ ಮೊದ್ಲು ದೊಡ್ಡ ಚೈಲ್ಡ್ ಇವಳೇ ಇರೋದು. ನನ್ಗೆ ಹೇಳ್ತಾರೆ ಜನಗಳು.
ಏ ಸೂಪರ್ ಆಗೈತೆ.
ಅವಾಗೆಲ್ಲ ಸಿ ತಗೋತಿರ್ಲಿಲ್ಲ ಅನ್ಕೋ ಇವೆಲ್ಲ.
ಹಾ ಅಲ್ವಾ?
ಈಗ ಯಾವುದಕ್ಕೂ ಇಂಟ್ರೆಸ್ಟ್ ಇಲ್ಲ. ಅವಾಗೆಲ್ಲ ನಾವೇ ಬಟ್ಟೆ ಹೊಲಿಯೋದು, ಈಗೆಲ್ಲ ಇಂಟ್ರೆಸ್ಟ್ ಇಲ್ಲ. ನಿಂಗಿಲ್ವೇನು ಇಂಟ್ರೆಸ್ಟು ಅದ್ರ ಮೇಲೆಲ್ಲ?
ಆಯ್ತೇನು? ನಿಂಗೆ ಇಷ್ಟ ಇಲ್ಲ? ಅವಳಿಗೆ ಇಷ್ಟ.
ಇನ್ನೇನು ಇಷ್ಟ ಇಲ್ಲ ಈಗಿನ ಕಾಲದವ್ರಿಗೆ?
ಏ ಈಗಿನ ಕಾಲದ ಐಕ್ಳಿಗೆ
ನಿಮ್ಗೆ ಏನ್ ಇಷ್ಟ ಮತ್ತೆ?
ಏನಿಷ್ಟ? ಅವಳು ನಮ್ ತರನೇ ಆಗ್ಬಿಟ್ಟವಳೆ.
ನೀನ್ ಯಾಕೆ ಬಂದಿದ್ಯಾ ಹೇಳು?
ಏನಂತವಳೆ
ಹುಡುಗಿರ್ ತಗೋತಾ ಇರ್ತಾನೆ, ನೀನ್ ಏನಕ್ಕೆ ಬಂದಿದ್ಯಾ?
ನೋಡಕ್ಕೆ.
ಏನ್ ತಗೋತಾ ಸುಮ್ಮನೆ ಓಡಾಡ್ತಾ ಇದ್ಯಪ್ಪ ನಮ್ ಜೊತೆ?
ಗಿಫ್ಟ್ ಯಾರಿಗಪ್ಪ? ವ್ಯಾಲೆಂಟೈನ್ಸ್ ಡೇ ಮುಗೀತಲ್ಲೋ, ಇನ್ನೇನಕ್ಕೆ?
ಅನ್ಕಡೆ ಗಡಗಡ ಗಡಗಡ.
ಒಂದ್ ಚೋಕರ್ ತಗೊಳಕ್ಕೆ 16 ಫೋಟೋ ಕಳ್ಸ್ಕೊತಾರೆ.
ಹಲೋ, ಯಾವ್ದು?
ನಾನಾಗಿದ್ರೆ 20 ಕಳ್ಸ್ಕೊಳ್ಳೆ ಅಷ್ಟೇ. ಚೋಕರ್ ತಗೊಂಡ್ವಿ, ಮತ್ತೆ ಇನ್ನೊಂದೇನೋ ತಗೊಂಡ್ವಿ.
ಮಾಡೇ ಮಾಡ್ತೀನಿ, ನೋಡೋಣ. ಚುರ್ಮುರಿ ತಿನ್ಲೇಬೇಕಂತ.
ಬಯಕೆ, ಚುರುಮುರಿ ಬಯಕೆ.
ಓಕೆ ಗೈಸ್, ಓಕೆ ರಕ್ಷಿತಾ ಬ್ರದ.
ಏ ಹತ್ರ.
ನಿತ್ಯ ಸೀರಿಯಸ್ ಆಗಿ ನಡೆದ್ರೆ ಸರಿ.
ನಡಿ.
ನಡಿ.
ಬರೋದಾ ರಕ್ಷಿತಾ? ನಾವು ಹೋಗ್ತಿದ್ವಿ ಗೈಸ್ ಈಗ.
Bye bye friends, bye bye friends. ಯಾಕೆ ಬೇಕು ನಿನ್ನಂತ ನಂಬಕ್ಕಾಗಲ್ಲ. ನೀ ಅಲ್ಲೂ ನೀರು ಕುಡ್ಬೇಕು.
ಬಾಯ್ ಕಣಕವು, ಬಾಯ್ ಬಾಯ್. ಹಾ ಬಾಯ್. ಏ ಬೇರೆ ಬಸ್ ಸ್ಟಾಪ್ ಕಂಡ. ಬನ್ನಿ ಎಲ್ಲರೂ. ಏ ಬಾರೇ ಹೋಗುವೆ. ಹೋಗ್ತಾ ಇದ್ದೀವಿ ಗೈಸ್, ಮುಗೀತು ಈಗ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಗೈಸ್. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and subscribe to Short Star Vlogs.
Share ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಫಾಲೋ ಮಾಡಿ.
ಮೆಂಬರ್ ಗೈಸ್ ಇವಳು ಈ ಚಾನಲ್ಗೆ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಬಾಯ್ ಬಾಯ್, ಮತ್ತೆ ಸಿಗುವ.
ಬಾಯ್.
Bye guys.
ಬಾಯ್ ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ತಿದ್ದೀನಿ ಅನ್ಕೋಬೇಡಿ ಗಾಯ್ಸ್. ನಮ್ಮ ಮೇಡಮ್ ಸಿಕ್ಕಿದ್ರು, ಅವ್ರನ್ನ ಕ್ಯಾಪ್ಚರ್ ಮಾಡ್ತಿದ್ರೆ ಹೇಗೆ?
ನಾವು
ಹೆಂಗ್ ವಿಡಿಯೋ ಮಾಡ್ತಿದ್ದಾಳೆ ನೋಡಿ ಅಲ್ಲಿ.
ನಾನು ಇದ್ಕೋಗಿದ್ದೆ ಗುಂಗ್ರಾಲ್ ಚಿತ್ರ.
ಏನ್ ಮಾಡ್ತಿದ್ಯಾ? ವ್ಲಾಗ್ ಮಾಡ್ತಾ ಇದೀಯಾ?
ಅವ್ರು ಫುಲ್ ಕವರ್ ಆಗಿದ್ರಿಂದ ಫೇಸ್ ತೋರ್ಸೋಕ್ಕಾಗಿಲ್ಲ ಗಾಯ್ಸ್. ಮುಂದೆ ತೋರ್ಸೋಣ. ಔಟ್ ಟಾಪಿಕ್ಸ್ ತುಂಬ ಬರುತ್ತೆ ಬಿಡಿ ನನ್ನ ವ್ಲಾಗ್ಸಲ್ಲಿ, ಮುಂದೆ ನಿಮಗೆ ಗೊತ್ತಾಗುತ್ತೆ.
ಅರ್ಪಿತಾ.
ಬಾಯ್.
ಬಾಯ್.